ಹೋರಾಟ ಮಾಡ್ತಾ ಇದ್ದವು ನಿಮಗೆ ಬೆಂಬಲ ಯಾವ ಯಾವ ಥರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಪಾಯಿಂಟ್ ಫೈವ್ ಮಾಡಿತ್ತು. ಕರ್ನಾಟಕ ರಾಜ್ಯದ ಹೋರಾಟ करताना ಆರು ಪರ್ಸೆಂಟ್ छोडून ಒನ್ ಪರ್ಸೆಂಟ್ ಸಪರೇಟ್ ಆಗಿರೋ ಸಮಾಜ.
ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಒಳ ಮೀಸಲಾತಿಯನ್ನು ಏನು ಕರ್ನಾಟಕ ಸರ್ಕಾರ ಇವತ್ತು ಜಾರಿಗೆ ಮಾಡಿದೆ, ಅದನ್ನು ವಿರೋಧಿಸಿ ಇವತ್ತು ನಾವು ಫ್ರೀಡಂ ಪಾರ್ಕ್ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಇವತ್ತು ಹಾಕ್ಕೊಂಡಿದ್ವಿ. ಕಾರಣ, ಸತತವಾಗಿ ಕಳೆದ ಏನು ಮೂವತ್ತು ನಲವತ್ತು ವರ್ಷಗಳಿಂದ ನಾವೇನು ಹೋರಾಟ ಮಾಡ್ತಾ ಬಂದಿದ್ದೀವಿ, ಯಾವುದೇ ಕಾರಣಕ್ಕೆ ಈ ಸದಾಶಿವ ಆಯೋಗ ವರದಿಯನ್ನು ಜಾರಿಗೆ ಆಗಬಾರದು, ಯಥಾಸ್ಥಿತಿ ಆಗಬೇಕು ಅನ್ನೋದ್ರ ಲೆಕ್ಕಕ್ಕೆ ನಾವೆಲ್ಲರೂ ಕೂಡ ಸಮುದಾಯಗಳು ಒಪ್ಕೊಂಡಿದ್ದನ್ನು ಹೋರಾಟನ ಮಾಡ್ತಾಯಿದ್ವಿ. ಈಗ ನಾಗಮೋಹನ್ ದಾಸ ವರದಿಯನ್ನು ಕೊಟ್ಟಿದ್ದಾರೆ. ಈಗ ಐವತ್ತೊಂಬತ್ತು ಸಮುದಾಯಗಳಿಗೆ ಕೇವಲ ಐದು ಪರ್ಸೆಂಟನ್ನು ಕೊಟ್ಟಿದ್ದಾರೆ ಮತ್ತು ನಲವತ್ತೊಂದು ಪರ್ಸೆಂಟಿಗೆ ಸುಮಾರು ಹನ್ನೆರಡು ಪರ್ಸೆಂಟು ಕೊಟ್ಟಿದ್ದಾರೆ. ಇದು ಸರ್ಕಾರ ಮಾಡುವುದಂಥದ್ದು ನಮಗೆ ಹಗುಲಿ ದರೋಡೆ. ಇದು ನಮ್ಮ ಸಮಾಜಕ್ಕೆ ಈ ಥರ ಮೋಸ ಮಾಡ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯೂ ಕೊಡ್ತಾ ಇದ್ದೀವಿ. ಇವತ್ತು ಗಂಟೆನೂ ಬಾರಿಸ್ಲಿಕ್ಕೆ ಬಂದಿದ್ದೀವಿ ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡ್ಕೊಂಡು. ಇವತ್ತು ಎಲ್ಲ ಕೂಡ ರಾಜ್ಯದಿಂದ ಮೂಲೆ ಮೂಲೆಯಿಂದ ಕೂಡ ಜನ ಬಂದಿದ್ದಾರೆ. ಇವತ್ತು ನಾವು ಕೇಳ್ತಾ ಇರೋದು ಒಂದೇ ಸ್ವಾಮಿ, ನಾವೇನು ಐವತ್ತೊಂಬತ್ತು ಸಮುದಾಯಗಳಿದ್ದೇವೆ, ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ನೀವು ನಲ್ವತ್ತೊಂದು ಸಮುದಾಯಗಳಿಗೆ ಹನ್ನೆರಡು ಪರ್ಸೆಂಟ್ ಕೊಡ್ತೀರಿ, ನಮ್ಮ ಐವತ್ತೊಂಬತ್ತು ಸಮುದಾಯಗಳಿದ್ದಂಥವರಿಗೆ ನೀವು ಕೇವಲ ಐದು ಪರ್ಸೆಂಟನ್ನು ಮೀಸಲಾತಿ ಕೊಡ್ತೀರಿ. ನೀವು ಯಾರ ಒತ್ತಡಕ್ಕೆ ಮಾಡಿದ್ದು ನೀವು ಇದನ್ನು ಸಹ ಇದು ಜಾರಿಗೆ ತೊಗೊಂಬಂದ್ರಿ? ಯಾರ ಒತ್ತಡಕ್ಕೆ ಮಾಡಿದ್ದು ನೀವು ಇದನ್ನು ಅಧಿವೇಶನದಲ್ಲಿಟ್ರಿ? ಯಾರ ಒತ್ತಡಕ್ಕೆ ನೀವು ಇದನ್ನು ಜಾರಿಗೆ ತೊಗೊಬರ್ತೇವೆ ಅಂತ ಹೇಳ್ತಾ ಇದ್ದೀರಿ? ನಿಮ್ಗೆ ಏನಾರ ನಮ್ಮ ಸಮುದಾಯಗಳ ಮೇಲೆ, ಐವತ್ತೊಂಬತ್ತು ಸಮುದಾಯಗಳ ಮೇಲೆ ಏನಾರ ನಿಮಗೆ ಕಾಳಜಿ ಇದ್ದರೆ, ಪ್ರೀತಿ ಇದ್ದರೆ, ನಮ್ಮ ಮೇಲೆ ನಿಮಗೆ ಏನಾರ ಒಂದು ಸ್ವಲ್ಪ ಕರುಣೆ ಇದ್ದರೆ ದಯವಿಟ್ಟು ಇದನ್ನು ಇವತ್ತೇ ನಿಲ್ಲಿಸಬೇಕು. ಅಕಸ್ಮಾತ್ ನೀವು ಇವತ್ತು ನಿಲ್ಲಿಸಿಲ್ಲ ಅಂತ ಹೇಳಿದರೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೇವೆ ಅಂತೇಳಿ ಇದನ್ನು ಎಚ್ಚರಿಕೆ ಗಂಟೆ ಬಾರಿಸಲಿಕ್ಕೆ ಬಂದಿದ್ದೀವಿ. ಶ್ರೀ ವಿ ಬಿ ರಾಮಚಂದ್ರ ಅಂತೇಳಿ.
ಏನು ಏನು
ನಾವು ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳಿಂದ ಬಂದಿರೋದು.
ಎಷ್ಟು ಜನ ಬಂದಿದ್ದೀರಿ?
ಸುಮಾರು ನಾವು ಸಾವಿರಾರು ಗಂಟೆ ಜನ ಬಂದಿದ್ದೇವೆ ಅಲ್ಲಿಂದ.